ಶ್ರೀಯುತ ಮುರಳೀಧರ ಅನಂತಮೂರ್ತಿಯವರ ರಚನೆ. ಶಿವನಾಡ ಮರುಗನಾದ ಕೇಳಿತು, ಭಾವದ ಭಕ್ತಿಯೋ ಅರಿವಾಯಿತು. ಶಿವನಾಡ ಮರುಗನಾದ ಕೇಳಿತು, ಭಾವದ ಭಕ್ತಿಯೋ ಅರಿವಾಯಿತು. ಊರಿನಲ್ಲಿನ ಘೋಷದ ವಾಕ್ಯವು ಸರಿಗಮ ಪದ ನಿಸ ಸ್ವರವ ತಂದವು. ಊರಿನಲ್ಲಿನ ಘೋಷದ ವಾಕ್ಯವು ಸರಿಗಮ ಪದ ನಿಸ ಸ್ವರವ ತಂದವು. ಸರಿಬೆಸದ ಅಂಕೆ ಸಂಖ್ಯೆ ತಂದವು, ಅರಿವು ಡಮರುಗದಿಂದ ಬಂದವು. ಸರಿಬೆಸದ ಅಂಕೆ ಸಂಖ್ಯೆ ತಂದವು, ಅರಿವು ಡಮರುಗದಿಂದ ಬಂದವು. ಅರಿವು ಡಮರುಗದಿಂದ ಬಂದವು. ಶಿವನಾಡಮರುಗ ನಾದ ಕೇಳಿತು, ಭಾವದ ಭಕ್ತಿಯು ಅರಿವಾಯಿತು. ನವೀನತೆ ಹಸಿರು ಭೂಮಿಯಲಿ ಹೂವಿನ ಹೊಳೆಯೇ ಹರಿತಲ್ಲಿ. ನವೀನತೆ ಹಸಿರು ಭೂಮಿಯಲಿ ಹೂವಿನ ಹೊಳೆಯೇ ಹರಿತಲ್ಲಿ. ಸವಿಯ ಶಿವನಾಮವೇ ಹರಡಿತಲೀ, ಕವಿಗಳ ರಸಕಾವ್ಯ ಹೊಮ್ಮುತ್ತಲೀ. ಸವಿಯ ಶಿವನಾಮವೇ ಹರಡಿತಲೀ, ಕವಿಗಳ ರಸಕಾವ್ಯ ಹೊಮ್ಮುತ್ತಲೀ. ಕವಿಗಳ ರಸಕಾವ್ಯ ಹೊಮ್ಮುತ್ತಲೀ. ಶಿವನಾಡಮರುಗ ನಾದ ಕೇಳಿತು, ಭಾವದ ಭಕ್ತಿಯು ಅರಿವಾಯಿತು.
ಒಂದು ಮತ್ತು ಒಂದು ಎರಡು ಶಿವನ ನಂಬದ ಬಾಳು ಬರಡು. ಒಂದು ಮತ್ತು ಒಂದು ಎರಡು ಶಿವನ ನಂಬದ ಬಾಳು ಬರಡು. ಒಂದು ಮತ್ತು ಎರಡು ಮೂರು ಶಿವನ ಪೂಜೆಗೆ ಮಲ್ಲಿಗೆ ಮಾರು. ಒಂದು ಮತ್ತು ಎರಡು ಮೂರು ಶಿವನ ಪೂಜೆಗೆ ಮಲ್ಲಿಗೆ ಮಾರು. ಶಿವನ ಪೂಜೆಗೆ ಮಲ್ಲಿಗೆ ಮಾರು. ಶಿವನ ಡಮರುಗನಾದ ಕೇಳಿತು. ಭಾವದ ಭಕ್ತಿಯೋ ಅರಿವಾಯಿತು. ಒಂದು ಮತ್ತು ಮೂರು ನಾಲ್ಕು ದೇಶಕ್ಕೆಲ್ಲ ಅನ್ನ ಹಾಕು. ಒಂದು ಮತ್ತು ಮೂರು ನಾಲ್ಕು ದೇಶಕ್ಕೆಲ್ಲ ಅನ್ನ ಹಾಕು. ಒಂದು ಮತ್ತು ನಾಲ್ಕು ಐದು ಕೃಷಿಗೆ ಸಂಭ್ರಮ ಸುಗ್ಗಿಯದು. ಒಂದು ಮತ್ತು ನಾಲ್ಕು ಐದು ಕೃಷಿಗೆ ಸಂಭ್ರಮ ಸುಗ್ಗಿಯದು. ಕೃಷಿಗೆ ಸಂಭ್ರಮ ಸುಗ್ಗಿಯದು. ಶಿವನ ಡಮರುಗ ನಾದ ಕೇಳಿತು. ಭಾವದ ಭಕ್ತಿಯೋ ಅರಿವಾಯಿತು. ಒಂದು ಮತ್ತು ಐದು ಆರು ದಶದಿಕ್ಕ ಕಾಯೋ ಸೈನಿಕರು. ಒಂದು ಮತ್ತು ಐದು ಆರು ದಶದಿಕ್ಕ ಕಾಯೋ ಸೈನಿಕರು. ಒಂದು ಮತ್ತು ಏಳು ಎಂಟು ದೇಶ ಪ್ರೇಮದ ದೃಶ್ಯ ನಂಟು. ಒಂದು ಮತ್ತು ಏಳು ಎಂಟು ದೇಶ ಪ್ರೇಮದ ದೃಶ್ಯ ನಂಟು. ದೇಶ ಪ್ರೇಮದ ದೃಶ್ಯ ನಂಟು. ಶಿವನ ಡಮರುಗನಾದ ಕೇಳಿತು. ಭಾವದ ಭಕ್ತಿಯೋ ಅರಿವಾಯಿತು. ಒಂದು ಮತ್ತು ಎಂಟು ಒಂಬತ್ತು ಕುಹೂ.
ಕುಹೂ. ಒಂದು ಮತ್ತು ಎಂಟು ಒಂಬತ್ತು ಕುಹು ಕೋಗಿಲೆ ಕೂಗಿತ್ತು. ಒಂದು ಮತ್ತು ಎಂಟು ಒಂಬತ್ತು ಕುಹು ಕುಹು ಕೋಗಿಲೆ ಕೂಗಿತ್ತು. ಒಂದು ಮತ್ತು ಒಂಬತ್ತು ಹತ್ತು ಮಹಾದೇವನದಾಗಿದೆ ಗಮ್ಮತ್ತು. ಒಂದು ಮತ್ತು ಒಂಬತ್ತು ಹತ್ತು ಮಹಾದೇವನದಾಗಿದೆ ಗಮ್ಮತ್ತು. ಮಹಾದೇವನದಾಗಿದೆ ಗಮ್ಮತ್ತು. ಶಿವನಾಡ ಮರುಗನಾದ ಕೇಳಿತು. ಭಾವದ ಭಕ್ತಿಯು ಅರಿವಾಯಿತು. ಒಂದರಿಂದ ಹತ್ತು ಆಟ ಮುಗೀತು. ಅಂದು ಆಟವೆಲ್ಲ ಕೊನೆಯಾಯಿತು. ಒಂದರಿಂದ ಹತ್ತು ಆಟ ಮುಗಿಯಿತು. ಅಂದು ಆಟವೆಲ್ಲ ಕೊನೆಯಾಯಿತು. ಬಂದ ಜಾಗಕ್ಕೆ ಜೀವಾತ್ಮ ಹೋಯಿತು. ಇಂದು ಶ್ರೀ ಹರೀಶ ವಿಠಲ ಬೇಕಾಯಿತು. ಬಂದ ಜಾಗಕ್ಕೆ ಜೀವಾತ್ಮ ಹೋಯಿತು. ಇಂದು ಶ್ರೀ ಹರೀಶ ವಿಠಲ ಬೇಕಾಯಿತು. ಇಂದು ಶ್ರೀ ಹರೀಶ ವಿಠಲ ಬೇಕಾಯಿತು. ಶಿವನಾಡ ಮರುಗನಾದ ಕೇಳಿತು. ಭಾವದ ಭಕ್ತಿಯು ಅರಿವಾಯಿತು. ನಾದ ಕೇಳಿತು. ಭಕ್ತಿಯು ಅರಿವಾಯಿತು. ನಾದ ಕೇಳಿತು. ಭಕ್ತಿಯು ಅರಿವಾಯಿತು. ನಾದ ಕೇಳಿತು. ಭಕ್ತಿಯ ಅರಿವಾಯಿತು.